ನೀವೇಂದ್ರೆ ಕೇಳೋದಿದ್ರೆ ಕೇಳ್ಬಿಡಿ.
ಸರ್, ಈಗ ಸಮೀಕ್ಷೆಯ ಕೊನೆಯ ದಿನ ಇವತ್ತು ವಿಸ್ತರಣೆ ಆಗ್ತಾ ಇರೋದು, ಅದರ ಪ್ರಗತಿ ಹೇಗಿದೆ?
ಇವತ್ತು ಎಷ್ಟಾಗಿದೆ?
ಸರಿ, ಇವತ್ತ ಪ್ರಗತಿ ಚೆನ್ನಾಗಿದೆ. ಆ ನಿನ್ನೆವರೆಗೂ ಇವತ್ತಿನ ದಿನ ನನಗೆ ಬಂದಿಲ್ಲ, ಲೇಟ್ ಆಗಿ ಬರ್ತೈತಿ, ಇದನ್ ಮಾಡ್ತಿರ್ತಾರ. ಆ
ಇವತ್ತು ಕೊನೆ ದಿನ ವಿಸ್ತರಣೆ ಆಗುತ್ತಾ ಅಥವಾ ಏನಾದ್ರು ಇವತ್ತಿಗೆ?
ಹೌದೌದು, ಅದ ಅದ್ರ ಅದ್ರ ಬಗ್ಗೆ ಇಲ್ಲ ಇಲ್ಲ ಇಲ್ಲ. ನಾಳೆ ಅದು ನಾಳೆ ಸಭೆ ಆದ್ಮೇಲೆ ನಿರ್ಧಾರ ಆಗುತ್ತೆ. ಆ, ನಿನ್ನೆವರೆಗೂ ಹ್ಮ್, ನಿನ್ನೆ ನಿಮ್ಗೆ ಐತೆ ಮಾಹಿತಿ ಸರ್? ನಿನ್ನೆ ಇಲ್ಲ ಇಲ್ಲ ನೋಡಿ, ಇವತ್ತು ಹದಿನೇಳನೇ ತಾರೀಕಿನವರೆಗೂ ರಾಜ್ಯದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿ ಒಟ್ಟು ಮನೆಗಳು, ಬೆಂಗಳೂರನ್ನು ಹೊರತುಪಡಿಸಿ ಒಟ್ಟು ಮನೆಗಳು ಒಂದು ಕೋಟಿ ನಲವತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಎರಡು ನೂರ ಎಂಬತ್ತಾರು. ಒಂದು ಕೋಟಿ ನಲವತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಎರಡು ನೂರ ಎಂಬತ್ತಾರು. ಅದ್ರೊಳಗ ನಿನ್ನೆ ಒಂದೇ ದಿವಸ ಒಂದು ಲಕ್ಷದ ಅರವತ್ತೇಳು ಸಾವಿರದ ಇಪ್ಪತ್ತೊಂಬತ್ತು ನಿನ್ನೆ ಮನೆಗಳ ಸಮೀಕ್ಷೆ ಆಗಿದೆ. ಒಟ್ಟು ನಿನ್ನೆವರೆಗೆ ಒಟ್ಟು ಮನೆ ಒಟ್ಟು ಮನೆ ಒಂದು ಲಕ್ಷದ ಅದು ಒಂದು ಕೋಟಿ ನಲವತ್ತೊಂದು ಲಕ್ಷ
ಕಂಪ್ಲೀಟ್ ಆಗಿದೆ.
ಒಂದು ಲಕ್ಷ ಒಂದು ಕೋಟಿ ನಲವತ್ತೊಂದು ಲಕ್ಷದ ನಾಲ್ಕು ಸಾವಿರದ ಮೂರ್ನೂರ ಮೂವತ್ತೊಂದು ಮನೆಗಳು ಸಮೀಕ್ಷೆ ಆಗ್ಯಾವ.
ಸಾವಿರದ ಮುನ್ನೂರ
ನಾಲ್ಕು ಸಾವಿರದ ಮೂರ್ನೂರ ಮೂವತ್ತೊಂದು ಮನೆಗಳು ಮನೆಗಳು ಶೇಕಡಾವಾರು ಪ್ರಗತಿ ತೊಂಬತ್ತೈದು ಪಾಯಿಂಟ್ ಇಪ್ಪತ್ತು ಪರ್ಸೆಂಟ್ ಬೆಂಗಳೂರನ್ನು ಹೊರತುಪಡಿಸಿ. ಆ ಟೋಟಲ್ ಸ್ಟೇಟ್ ಜನಸ ಒಟ್ಟು ಜನಸಂಖ್ಯೆ ಸಮೀಕ್ಷೆ ಐದು ಕೋಟಿ ಸಮೀಕ್ಷೆ ಆಗಿದೆ. ಐದು ಕೋಟಿ ಇಪ್ಪತ್ತೆರಡು ಲಕ್ಷದ ಅರವತ್ನಾಲ್ಕು ಸಾವಿರದ ಅರವತ್ತೇಳು. ನಿನ್ನೆಯವರೆಗೂ ಪ್ರಗತಿ, ಜನಸಂಖ್ಯೆ ಪ್ರಗತಿ ಎಂಬತ್ತೈದು ಪಾಯಿಂಟ್ ಎಪ್ಪತ್ತೆರಡು ಪರ್ಸೆಂಟ್. ಇವತ್ತು ಜಾಸ್ತಿ ಆಗಿರ್ತಾ I think ನನಗಿದ್ದ ಮಾಹಿತಿ ಟೆಂಟೇಟಿವ್ಲಿ ನೈಂಟಿ ಟೂ ಪರ್ಸೆಂಟ್ ಅಂತ ಹೇಳ್ತಾ ಇದಾರೆ, ಇನ್ನೂ ಗೊತ್ತಾಗಿಲ್ಲ. ನಾಳೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ ಇದ್ರ ಸಲಗ. ಮಧ್ಯಾಹ್ನ ನಾನು ಬೆಳಗ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ನಾನು ಇಲಾ ನಮ್ಮ ಇಲಾಖೆ ಮೀಟಿಂಗ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ. ನಾಳೆ ಸಂಡೇ ಇರೋದ್ರಿಂದ ಬೆಳಗ್ಗೆ ಇಲಾಖೆ ಮೀಟಿಂಗು, ಮಧ್ಯಾಹ್ನ ಮೇಲೆ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕಾವೇರಿ ಒಳಗೆ ಸಭೆ ಇದೆ ನಾಲ್ಕು ಗಂಟೆಗೆ. ಮುಖ್ಯಮಂತ್ರಿಗಳು ಅದರ ಮೀಟಿಂಗ್ ಆದ್ಮೇಲೆ ಏನ್ ನಿರ್ಧಾರ ತಗೊಂತಾರೆ ಆ ನಿರ್ಧಾರವನ್ನ ನಾಳೆ ಪ್ರಕಟಣೆ ಮಾಡ್ತೀವಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡಂತವ್ರಿಗೆ ಯಾವ ಅರ್ಥದೊಳಗ ದೇಶ ಪ್ರೇಮಿ ಆರ್ ಎಸ್ ಎಸ್ ಅಂತ ನಾನು ದೇಶಭಕ್ತಿ ಸಂಘ ಯಾವ ಅರ್ಥದೊಳಗೆ ಒಂದೇ ಒಂದ್ ಹೇಳಿ ನೀವು.
ದೇಶಭಕ್ತಿ ಸಂಘಟನೆ. ಸರಿ, ಅವ್ರ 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 ಅಭಿಪ್ರಾಯದಂತ ನಾವು ಫ್ಲಡ್ ಅದಲ್ಲಿ ಹೋಗಿ ಕೆಲಸ ಮಾಡ್ತೀವಿ, ನೆರೆ ಹಾವಳಿ ಬಂದಲ್ಲಿ ಕೆಲಸ ಮಾಡ್ತೀವಿ, ನಮ್ಮ ಸಂಘಟಕರು ಹೋಗಿ ನಿಲ್ತಾರ. ಇದೇ ಇದನ್ನೇ ಇದೇ ಖರ್ಗೆ ಅವರೇ ಒಂದ್ ಒಂದ್ ಹಿಂದಿನ ಕಾಲದಾಗ ಅವ್ರು ಗೃಹ ಮಂತ್ರಿ ಇದ್ದಾಗ ಹೋಗಿ ಆರ್ ಎಸ್ ಎಸ್ ಸಂಘಟನೆಯನ್ನ ಹೊಗಳಿದ್ದಾರೆ.
ಎಲ್ಲೆಂದಾರ ಎಲ್ಲದಾರ ಸರ್? ಸರಿ, ನಾನು ನಾನು ಒಂದ್ ಮಾತು ಹೇಳ ಸರ್, ಇರ್ಲಿ, ನಾನ್ ಹೇಳ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ. ಆ ಫೋಟೋನು ಕೂಡ ಬಂತ್ ಸರ್.
ಮೊನ್ನೆ ಕರೋನಾ ಬಂದಾಗ ಎಂತಿಷ್ಟು ಎಷ್ಟು ಸಂಘ ಸಂಸ್ಥೆಗಳು ಕೆಲಸ ಮಾಡ್ಯಾವ, ಅವೆಲ್ಲವೂ ದೇಶ ಪ್ರೇಮಿಗೆ ಇದ ಅಂತಂದ್ ಯಾರ ಬಿಂಬನೆ ಮಾಡ್ಕೊಂತಾರ?
ಅದೆಲ್ಲ ಆಗಿದೆ. ವಾಪಸ್ ಅಂತಾರೆ ಫೋಟೋ ಕರೋನಾದಾಗ.
ಎಲ್ಲಿ ಕೊಡ್ರಿ ಸರ್. ಸರ್ ಏನಾಗಿದೆ ಅಂದ್ರೆ ಸುಮ್ಮ ದೇಶ ಪ್ರೇಮಿ ದೇಶ ಪ್ರೇಮಿ ಯಾವ ಏನ್ ಏನ್ ಕೆಲಸ ಮಾಡ್ಯಾರ ಅಂತ ದೇಶ ಪ್ರೇಮ ಅನ್ನನಪ್ಪ ನಾನು.
ಈಗ ನೀವು ನಿಮ್ದ ಸರ್ಕಾರ ರೀತಿ ಬ್ಯಾನ್ ಮಾಡ್ತೀರಾ ಅಂತ ಕೇಳಿ, ಯಾಕಂದ್ರೆ ಈಗ
ಸರ್, ನಾವ್ ಹೇಳಕತ್ತಿದ್ದು ನಿಮಗೆ ಆರ್ ಎಸ್ ಎಸ್ ಚಿಂತೆ ಏನ್ ಗೊತ್ತಾ? ಆರ್ ಎಸ್ ಎಸ್ ಅಂತ ಹೇಳಕತ್ತೀನಿ. ಆರ್ ಎಸ್ ಎಸ್ ಏನಾರ ಬ್ಯಾನ್ ಅಂತಂದ್ರ ಬಿಜೆಪಿ ಕೆಲ್ಸ ಜಾಸ್ತಿ ಆಗೈತ ಅಂತ ಬಿಜೆಪಿ ಹೇಳಕತ್ಬಿಟ್ರೆ ಬ್ಯಾನ್ ಮಾಡ್ತಾರ ಬ್ಯಾನ್ ಮಾಡ್ತಾರ. ನಾವ್ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಹಿಂದೆ ಬ್ಯಾನ್ ಆಗಿತ್ತು ಅಂತ ಹೇಳಕತ್ತೀವಿ. ಹಿಂದೆ ಮೂರ್ ಸತಿ ಬ್ಯಾನ್ ಆಗಿತ್ತು.
ಈಗ
ಇದೇ ಬ್ಯಾನ್ ಮಾಡಿದಂತಾರ ಯಾರು? ವಲ್ಲಭಾಯ್ ಪಟೇಲ್ರು, ನೆಹರು ಅವ್ರ ಕಾಲದಾಗ.
ನೆಹರು ಅವ್ರ ಕಾಲದಾಗೂ ಆ ವಾಪಸ್ ತಕೊಂಡ್ರು ಸರ್.
ಹೌದು, ಇದೇ ನೆಹರು ಅವ್ರ ಕಾಲದಾಗ ಆಗಿತ್ತು, ವಾಪಸ್ ತಕೊಂಡ್ರು.
ಮತ್ತೆ ನೆಹರು ಅವ್ರ ಕಾಲದಾಗ ಬ್ಯಾನ್ ಮಾಡಿ
ಮತ್ತೆ ಆ ಇಂದಿರಾ ಗಾಂಧಿ ಅವ್ರ ಕಾಲದಾಗ ಆಗಿದ್ದು. ನಾನ್ ಹೇಳಕತ್ತಿದ್ದು ಬ್ಯಾನ್ ಮಾಡ್ತೀವಂತ ನಾವೇನ್ ಹೇಳಿಲ್ಲ. ನಮ್ ಕೈಯಾಗ ಅದು ಅಧಿಕಾರ ಇಲ್ಲ ಬ್ಯಾನ್ ಮಾಡೋದು. ಅದು ಸೆಂಟ್ರಲ್ ಗೌರ್ಮೆಂಟ್ನಾಗ. ನಾನ್ ಕೇಳಕತ್ತೀನಿ, ಇವರು ಆರ್ ಎಸ್ ಎಸ್ ದೇಶ ಪ್ರೇಮ ಇರುವಂತ ಸಂಸ್ಥೆ ಹಂಗ ಹಿಂಗಂತಲ್ಲ, ದೇಶ ಪ್ರೇಮದ ಯಾವ ಕೆಲಸ ಮಾಡಿರಿ ಅಲ್ಲಿ ನಾನ್ ಕೇಳ್ತೀನಿ. ದೇಶ ಪ್ರೇಮದ ಇಂಥ ಕೆಲಸ ಮಾಡಿದೀವಿ ಅಂತ ಹೇಳಿ.
ನಿನ್ನೆ
ನಾನು ಇನ್ ಜನರಲ್ಲಿ ಒಬ್ಬ ರಾಷ್ಟ್ರದ ಬಗ್ಗೆ ದೇಶದ ಬಗ್ಗೆ ಅಭಿಮಾನಿ ಇದ್ದ ಯಾರಾದ್ರು ನಿನ್ ಜನರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ನನ್ನ ಅನಿಸಿಕೆ ರಾಷ್ಟ್ರಗೀತೆ ಅಂದ್ಮೇಲೆ ತಕ್ಕನೆ ಎದ್ದಿರ್ತೀವಿ, ಹೌದಾ? ಎಲ್ಲ ಎಲ್ಲೇ ಆಗ್ಲಿ ಅದನ್ನ ಇವರು ಆ ಸಂಸ್ಥೆಯೊಳಗೆ ರಾಷ್ಟ್ರಗೀತೆನ ಹಾಡೋದಿಲ್ಲ, ಆ ಸಂಸ್ಥೆ ಮೇಲೆ ರಾಷ್ಟ್ರ ಧ್ವಜನ ಕಟ್ಟಿಲ್ಲ. ಅದನ್ನು ಕಟ್ಟಕ ಒಂದಿಷ್ಟು ಮಂದಿ ಯುವಕರು ಕಟ್ಟಂತ ಪ್ರಯತ್ನಗಳಾದವು ಎಲ್ಲೇ ಅವರ ನಾಗ್ಪುರದೊಳಗೆ. ಆ ಮತ್ತೆ ನೀವು ಯಾವ ಅರ್ಥದೊಳಗ ಹೇಳಕತ್ತೀರ ಬಿಜೆಪಿ? ನನಗಂತೂ ಅರ್ಥ ಆಗಲ್ಲ.
ಕಾರ್ಯಕ್ರಮದ ಪರ್ಮಿಷನ್ ತಗೊಂಡು ಸರ್.
ಯಾರು ಅಲ್ಲ, ನನಗೆ ಅದಕ್ಕೆ ಅಧಿಕಾರಿಗಳು ಅದಾರ. ಅಕಸ್ಮಾತ್ ಅಧಿಕಾರಿಗಳ ಹತ್ರ ತಗೊಲಿಲ್ಲ ಅಂದ್ರೆ ಆಮೇಲೆ ಅವ್ರ ಮ್ಯಾಗ ಮಂತ್ರಿಯಾಗಿ ನನ್ ಕೆಲಸ ಏನ್ ಮಾಡ್ಬೇಕ? ನಾನ್ ಪರ್ಮಿಷನ್ ಕೊಡವಲ್ಲ, ನಾನು ಪರ್ಮಿಷನ್ ನಾನ್ ಕೊಡವಲ್ಲ.
ಈಗ ನಿನ್ನೆ
ಮಾಡಂಗಿದ್ರು ಮಾಡ್ಲಿ, ನೋಡೋಣ, ಅದನ್ನ ಆಮೇಲೆ ಮಾತಾಡ್ತೀವಿ. ಬ್ಯಾನ್ ಮಾಡಕ ಆರ್ ಎಸ್ ಎಸ್ ನೇ ಮಾಡಕ್ ಆಗಲ್ಲ ಅಂದ್ರ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಬ್ಯಾನ್ ಮಾಡಕ್ ಆಗತ್ತಾ? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ ಯಾಪ? ಯಾರ್ದು? ಯಾವ ಸಂಸ್ಥೆ? ಕಾಂಗ್ರೆಸ್ ಅಲ್ಲ.
ಮಾಡ್ರಿ ಅಂತ ಗಾಂಧಿ
ಏ ನೋಡ್ರಿ, ನೂ ಅದನ್ನ ಹೇಳ್ಯಾರ ಬಿಡ್ರಿ, ಆದ್ರೆ ಐತಲ್ಲ ಡೀಸೆಲ್ ಆಗೈತೆ ಅನ್ನೋ ಇಲ್ಲಲ್ಲ, ಐತಲ್ಲ. ಅದೇ ಈಗ ನಾವು ಬೆಳಗಾವದಾಗ ಗಾಂಧೀಜಿಯವ್ರು ಬಂದಿದ್ದು ಕಾರ್ಯಕ್ರಮ ಮಾಡ್ಲಿಲ್ಲ. ಹ್ಮ್
ಸರ್, ಗಾಂಧೀಜಿ ಈಗಿನ ಕಾಂಗ್ರೆಸ್ ಪಕ್ಷ ಪಾಲಿಸ್ತಿಲ್ಲ.
ಅಂದ್ರೆ ಸ್ವಂತ ಈಗ ಗಾಂಧೀಜಿಯವರು ಆ ಇವ್ರು ಗಾಂಧಿಯವ್ರನ್ನು ಒಪ್ಕೊಳಕತ್ತಿಲ್ಲ ಬಿಜೆಪಿ ಅವರು. ಗಾಂಧಿಯವ್ರ ಬಗ್ಗೆ ಏನ್ ಹೇಳ್ತಾರೆ ಇವ್ರು? ಗಾಂಧಿಯವ್ರು ಒಪ್ಕೊಂಡ್ರ? ಒಪ್ಕೊಂಡಿಲ್ಲ. ಆರ್ ಎಸ್ ಎಸ್ ಅವ್ರು ಒಪ್ಕೊಂಡಾರ? ಇಲ್ಲ, ಒಪ್ಕೊಂಡಿಲ್ಲ. ಹ ಯಾರು ಒಪ್ಕೊಂಡಿಲ್ಲ?
ಸರ್, ಇನ್ನೊಂದು ಈಗ ಇಕ್ಬಾಲ್ ಅನ್ಸಾರಿ ಅವರು ಬರ್ತಾರೆ.
ಏನ್ ಗೊತ್ತಿಲ್ಲ ನನಗೆಲ್ಲ. ಏನೇನ್ ಸಮಾಜದ ಕಾರ್ಯಕ್ರಮ ಬರ್ಬೋದು, ಅವ್ರಿಗೆ ಯಾಕೆ ನಾನ್ ಬರೋದು ಬಿಡ್ಬೋದು ಅಂತ ನಾನು ಕರೆದ್ರೆ ನಾನ್ ಬಂದಿನಪ್ಪ.
ಅಲ್ಲ ಸರ್, ಮೊನ್ನೆ ಸಿಎಂ ಅವರು ಊಟ ಕರೆದಿದ್ರು ಸರ್, ಈ ನವೆಂಬರ್ ಕ್ರಾಂತಿ, ಸಿಎಂ ಬದಲಾವಣೆ ಮತ್ತೆ ಮಿನಿಸ್ಟರ್.
ಸಂಪುಟ ರಚನೆ.
ಈಗ ನಿಮಿ ನಿಮಗ ಮಾಧ್ಯಮದ ಘಟ್ಟ ಕ್ರಾಂತಿ ಏನು ಕ್ರಾಂತಿ ಇಲ್ಲ, ನಮ್ಮಲ್ಲಿ ಆರಾಮದೀವಿ ನಾವು.
ಸರ್, ರಾಜ್ಯೋತ್ಸವ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಏನ್ ಇಲಾಖೆ?
ಸರ್, ಈಗ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ರಾಜ್ಯೋತ್ಸವದ್ದು ಎರಡನೇ ಸಭೆಯನ್ನ ಕರೆದಿದ್ವಿ. ಒನ್ ಇಷ್ಟು ತ್ರೀ ಎಲ್ಲಾ ಸಮಿತಿಯವರು ಕೊಟ್ಟಿದ್ದೀವಿ. ಒನ್ ಇಷ್ಟು ತ್ರೀ ಸಮಿತಿ ಮಾಡ್ಕೊಂಬರ್ರಿ ಅಂತ. ಅವರು ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದುವರೆಗೆ ನಮ್ಮ ಮೀಟಿಂಗ್ ಕರ್ತೀವಿ. ಆ ಮೀಟಿಂಗ್ ಒಳಗೆ ಪ್ರಸ್ತಾಪ ಮಾಡ್ತಾರೆ. ಅದಾದ್ಮೇಲೆ final meeting, high level committee meeting meeting ಇಪ್ಪತ್ತೆಂಟನೇ ತಾರೀಕಿಗೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಇಪ್ಪತ್ತೆಂಟನೇ ತಾರೀಕಿಗೆ ಕರೆದಿದ್ವಿ. ಇಪ್ಪತ್ತೆಂಟು ಆದ್ಮೇಲೆ ಫೈನಲ್ ಮಾಡಿ ನಾವು ಅವ್ರಿಗೆಲ್ಲರಿಗೂ ಮಾಹಿತಿ ಕೊಡೋಕೆ ಕೆಲಸ.
ಸರ್, ಆಯಾ ಜಿಲ್ಲೆಯವರಿಗೆ ಆಯಾ ಜಿಲ್ಲೆಯವರಿಗೆ ಅದೇ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ಬೇಕು. ಅದು ಆ ಮೂಲ ಇಲ್ಲಿ ಜಿಲ್ಲೆ ಅಂತ ತಿಳ್ಕೊಂಡು ಬೆಂಗಳೂರಾಗಿರುವಂತ ಜನಕ್ಕೆ ಕೊಟ್ಟಿರೋ ಉದಾಹರಣೆ ಬಹಳ ಸಿಗ್ತವೆ.
ಏನಿಲ್ಲ, ಆ ಜಿಲ್ಲೆ ಕೊಪ್ಪಳ ಜಿಲ್ಲೆನೂ ಕೌಂಟ್ ಮಾಡ್ತೀವಿ. ನಮ್ದೇನು ಆಸೆ ಅಂತಂದ್ರೆ ಎಲ್ಲಾ ಜಿಲ್ಲೆಗೆ ಪ್ರಶಸ್ತಿ ಸಿಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊತೀವಿ. ಎಲ್ಲಾ ಜಿಲ್ಲೆಗೆ ಸಿಗಲಿ, ಮೂವತ್ತೊಂದು ಜಿಲ್ಲೆಗಳು ಸಿಗಲಿ. ಕೆಲವೊಂದು ಜಿಲ್ಲೆಗಳು ಜಾಸ್ತಿ ಇರ್ತಾರೆ, ಕೆಲವೊಂದು ಜಿಲ್ಲೆಗಳು ಕಮ್ಮಿ ಇರ್ತಾರೆ. ಒಟ್ಟು ಕನಿಷ್ಠ ಆದ್ರೂ ಒಂದ್ ಜಿಲ್ಲೆಗೆ ಒಂದ್ ಸಿಗ್ಲಿ ಅನ್ನೋ ಒಂದು ಅಭಿಲಾಷೆ ನಂದು. ಯಾಕೆ ನನ್ನ ಆಸೆ, ಮುಖ್ಯಮಂತ್ರಿಗಳ ಆಸೆ ಅಂತಂದ್ರೆ ಉತ್ತರ ಕರ್ನಾಟಕಕ್ಕೂ ಪ್ರಾತಿನಿಧ್ಯ ಸಿಗಲಿ ಅನ್ನೋ ದೃಷ್ಟಿಕೋನ ಅಷ್ಟೇ.
Sir, I C C
already ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿ, ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ರೆ ಎರಡನೇ ಬೆಳೆ ಇಲ್ಲ ಅಂತ. ಮತ್ ಮೀಟಿಂಗ್ ಮಾಡಂತ ಪ್ರಶ್ನೆ ಇಲ್ಲ.
ಅಲ್ಲ ಸರ್, ಇದು ಗೇಟ್ ಕೊಡ್ಸೋದ್ ಬಗ್ಗೆ ಏನಾದ್ರು ಮತ್ತೆ ಸರ್?
ಗೇಟು ನಾನು ಇದಾದ ಇದು ರಾಜ್ಯೋತ್ಸವದ ಮುಗಿದ್ಮೇಲೆ ಸಭೆ ಮಾಡ್ತೀನಿ.
ಸರಿ.
ಇಲ್ಲ, ಇದು ಕೋಮುವಾದ ಸಂಸ್ಥೆ ಸ್ಪಷ್ಟವಾಗಿ, ಅದ್ರಾಗ ಏನ್ ಎರಡು ಮಾತ ಇಲ್ಲ. ಈ ಕೆಲಸ ಏನು ಹಂಗಂದ್ರೆ ಪಥಸಂಚಲನ ರಾಷ್ಟ್ರಧ್ವಜ ಹಿಡ್ಕಂತ. ಯಾಕೆ ಹಿಡ್ಕೊಳಂಗಿಲ್ಲ ರಾಷ್ಟ್ರಧ್ವಜ? ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಗಲ್ಲ ಅಂದ್ರೆ ನೀವ್ಯಾರು? ರಾಷ್ಟ್ರದ ಬಗ್ಗೆ ನಿಮ್ಗೇನ್ ಗೌರವ ಐತೆ? ಯಾವ ಭಾರತದೊಳಗೆ ನೀವು ದೇಶ ಪ್ರೇಮಿಗಳು ಹೇಳ್ರಿ? ಏನು ಸಿಟಿ ರವಿ ನಾನು ಆರ್ ಎಸ್ ಎಸ್ ಹೋಗಿ ಬಂದ್ರೆ ಸಿಟಿ ರವಿ ಅಲ್ಲಿ ಹೋಗಿ ಬಂದಂದ್ರ ದೇಶ ಪ್ರೇಮಿ ಅಂದ್ಬಿಡ್ಬೇಕಾ? ಮೋದಿ ಅವರು ಆರ್ ಎಸ್ ಎಸ್ ಬಂದ್ರಂದ್ರೆ ದೇಶ ಪ್ರೇಮಿ ಯಾವ ಇಂಥದಕ್ಕ ನೋಡಿ, ಒಂದು ಸ್ವತಂತ್ರ ಹೋರಾಟಕ್ಕಾಗಿ ಇಷ್ಟು ತ್ಯಾಗ ಮಾಡಿದದೆ ಮಾಡಿದ ಆರ್ ಎಸ್ ಎಸ್ ಅಂತ ಹೇಳಿ. ಹ ಹೇಳಿ ಹೋಗ್ಲಿ. ಯಾವ ಅರ್ಥದೊಳಗ ಹೋರಾಟ ಮಾಡಿದ್ದಿರ್ಲಿ, ಇಲ್ಲಪ್ಪ ಪ್ರತಿ ದಿವಸ ರಾಷ್ಟ್ರ ಗೀತೆ ಹಾಡ್ಲಾರ್ದನ ಮುಂದ ಒಂದು ಕಾರ್ಯಕ್ರಮ ಮಾಡಂಗಿಲ್ಲ ಅಂತ ಹೇಳಿ.
ಸರ್, ಈಗ ಸರ್ಕಾರ ನೀವು ಹೇಳಿದಂತೆ ಸರ್, ಬ್ಯಾನ್ ಮಾಡೋದು ಸರ್.
ಪ್ರತಿ ಒಂದಕ್ಕೂ ಈಗ ಇಷ್ಟು ದಿವಸ ಇವರೇ ಇಲ್ರಿ, ಇಷ್ಟು ದಿವಸ ಏನ್ ಪಥಸಂಚಲನ ಮಾಡಿದ್ ಪರ್ಮಿಷನ್ ತಗೊಂತಿದ್ರನ?
ಇವಾಗ ಪರ್ಮಿಷನ್ ತಗೋ. ಅಲ್ಲಿ ಮುಂದೆ ಎಲ್ಲಕ್ಕೂ
ಆಯ್ತು, ಈಗ ಆಜ ಮಾಡ್ತಿದ್ದಿಲ್ಲ, ಪರ್ಮಿಷನ್ ತಗೊಂಡ್ ತಗೊಂಡಿಲ್ಲ. ಈ ಸ ಪಥಸಂಚಲನಕ್ಕೂ ಪರ್ಮಿಷನ್ ತಗೊಂಡಿದ್ರ ಯಾವ್ದಾರ?
ಈಗ ತಗೋ ಅವರು.
ಇಲ್ಲ. ಇನ್ನು ಮ್ಯಾಕ ನಾವು ಜೀವ ಮಾಡಿದ ಮೇಲೆ ಎಲ್ಲಾರು ಪರ್ಮಿಷನ್ ತಗೊಳ್ಳೇಬೇಕು.
ಬ್ಯಾನರ್ ಹಾಕಿದ್ರಲ್ಲ, ಅದಕ್ಕೆ ಪರ್ಮಿಷನ್ ಇದ್ದಿಲ್ಲ
ಯಾವ್ದು ಸರ್? ಸರ್ಕಾರಿ ಕಾರ್ಯಕ್ರಮ ರೀ,
ಸರ್. ನಗರಸಭೆಲೆ ಪರ್ಮಿಷನ್ ತಗೋಬೇಕು ಬ್ಯಾನರ್ ಹಾಕ್ಬೇಕಂದ್ರ.
ಹಂಡ್ರೆಡ್ ಪರ್ಸೆಂಟ್. ಇನ್ ಮೇಲೆ ನಾನ್ ಹೇಳಕತ್ತಿದ್ದು ಇಲ್ಲಿವರೆಗೆ ಆಗಿದ್ದನ್ನ ಬೇರೆ, ಇನ್ ಮೇಲೆ ಆಗೋದಕ್ಕ ಪರ್ಮಿಷನ್ ತಗೊಂಡ ಹಾಕ್ಬೇಕು.
ಅದು
ನೋಡಿ Raju Raju yes hundred hundred and one percent. ಅದಕ್ಕೆ ಇಲ್ಲ ರೀ, ನಾನ್ ಹೇಳಕತ್ತೀನಿ ಕೇಳಿ, ಎಲ್ಲದಕ್ಕೂ ಈಗ ನಾವು ಎಲ್ಲದಕ್ಕೂ ಪರ್ಮಿಷನ್ ತಗೋಬೇಕಂತಾನೆ ಆದೇಶ ಮಾಡಿಸ್ತಾ ಇದೀವಿ, ಜೀವ ಮಾಡ್ತಾ ಇದೀವಿ.
ಸರ್, ಈಗ ನೀವು ಈ ಕಾರ್ಯಕ್ರಮ ಕೊಟ್ಟಿರಲ್ಲ ಸರ್,
ಸರ್ಕಾರ.
ಹ್ಮ್
ಈಗ ಈ ಕಾರ್ಯಕ್ರಮದ ಆಯೋಜಕರು ಶಾಲೆಯ ಕಂಪೌಂಡ್ ಅನ್ನು ಒಡೆದಾರ. ಇದು ಸರ್ಕಾರದ ಆಸ್ತಿ.
ಹ್ಮ್
ಜನ ಬರಕ್ ಶಾಲೆಯ ಕಂಪೌಂಡ್ ಅನ್ನು ಒಡೆದಾರ, ಸರ್ಕಾರದ ಆಸ್ತಿ.
ಹ್ಮ್ ಎಲ್ಲಿದೆ?
ಇಲ್ಲೇ ಕೊಪ್ಪಳ. ಈಗ ನೀವ್ ಏನ್ ಕಾರ್ಯಕ್ರಮ ಕೊಟ್ಟಿರಲ್ಲ, ಈ ಶಾಲೆ ಕಂಪೌಂಡ್ ಸರ್ಕಾರದ ಆಸ್ತಿ, ನಾವು ತೆರಿಗೆ ಕಟ್ಟಿದ ಹಣದಾಗ ನೀವು ಮಾಡ್ರಿ.
ಹೌದೌದು.
ಇದಕ್ಕೆ ಯಾರು ಜವಾಬ್ದಾರ ಸರ್ ಈಗ?
ಏನಕ್ಕ ಅದಕ್ಕೆ ಅವ್ರ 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 ಜವಾಬ್ದಾರ.
ಪರ್ಮಿಷನ್ ತಗೊಂಡು ಅವರೇ ಜವಾಬ್ದಾರಿ, ಅವರೇ
ಪರ್ಮಿಷನ್ ಪರ್ಮಿಷನ್ ಯಾರು ತಗೊಂಡಿರ್ತಾರ, ಪರ್ಮಿಷನ್ ತಗೊಂಡವರು ಮತ್ತೆ ವಾಪಸ್ ಕಟ್ಟಿ ಅದು ಯಾವ ಜಿಟಿಸ್
ಈಗ ಒಂದು ಸರ್ಕಾರಿ
ಕೊಡ್ಬೇಕು.
ಮಾಡ್ಕೊಡ್ಬೇಕು. ಅವ್ರನ್ನು ಬಿಡಂಗಿಲ್ಲ, ಯಾರನ್ನು ಬಿಡಂಗಿಲ್ಲ.
ಕಟ್ಟಿಸ್ತೀವಿ ಕೂಡ, ಕಟ್ಟಿಸ್ತೀವಿ.
ನಾವ್ ಈ ಸತೆ ಒಂದು ನಿರ್ಧಾರ ತಗೊಂಡಿದ್ದೀವಿ, ಇಲ್ಲಿ ಯಾರನ್ನು ಮೇಲೆತ್ತಂತದಿಲ್ಲ, ಎಲ್ಲರೂ ಸಮಾನರೇ, ನಮ್ಗೆಲ್ಲರೂ ಸಮಾನರೇ. ನಾನ್ ಕೇಳಿದ್ದು ಇವ್ರ ಮಾತೆತ್ತಿದ್ರ ಆರ್ ಎಸ್ ಎಸ್ ದೇಶಭಕ್ತಿ ದೇಶಭಕ್ತಿ ದೇಶಭಕ್ತಿ, ನೀವಿಲ್ಲಿದ್ದೀರಿ. ದೇಶಭಕ್ತಿದು ಒಂದೇ ಒಂದು ದೇಶಭಕ್ತರಂದ್ರೆ ಏನು? ಸ್ವತಂತ್ರ ಹೋರಾಟಕ್ಕೆ ಹೋಗ್ಯಾರ ಆರ್ ಎಸ್ ಎಸ್ ಯಾರಾದ್ರು ಹೋರಾಟ ಮಾಡ್ರನ್ರಿ? ಮಾಡ್ರಿ ನೋಡ್ರಿ ಎಲ್ಲರ ಇತಿಹಾಸ. ನಾನು ಇತಿಹಾಸ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿದ್ದೀನಪ್ಪ. ನೀವು ಚೆನ್ನಾಗಿ ಮಾಧ್ಯಮದವ್ರು ಗೆಳೆಯರು, ನೀವು ನೀವು ಚೆನ್ನಾಗಿ ಆ, ಓದಿ ಓದ್ಕೊಂಡಿರ್ತೀನಿ ಅಂತ ನಾ ತಿಳ್ಕೊಂಡಿದ್ದೀನಿ.
ಅಲ್ಲ, ತಂಗಡಿಯವರು ಎ ಬಿ ಪಿ ಅಂತ ಬಂದವರು, ಅವ್ರದ್ದು ಆರ್ ಎಸ್ ಎಸ್ ಮೂಲ.
ಇಲ್ಲ, ಅಫ್ಕೋರ್ಸ್ ಇರ್ಲಿ, ತಪ್ಪೇನೈತಿ ಸರ್? ನೋಡಿ ಸರ್, ಈಗ ನಾನು ಆ ಮೂಲ ಬಂದಿನಿ, ಈ ಮೂಲ ಬಂದಿನಿ, ಗೊತ್ತಾದ ಮೇಲೆ ಅಲ್ಲಿ ಬಿಟ್ಟು ಬಂದಿನಿ.
ರಾಘಣ್ಣವರು ರಾಜಶೇಖರ್ ಅವರು ಹೇಳಬೇಕು ಸರ್.
ಎಸ್, ಅಲ್ಲ ಅವ್ರು ಹೇಳ್ತಾರಲ್ರಿ ಸರ್. ಈಗ ಅವರು ನಾನ್ ಹೇಳಕತ್ತಿದ್ದು ದೇಶಭಕ್ತಿ ಅಂದ್ರ, ದೇಶಭಕ್ತರು ಅಂದ್ರೆ ಯಾರಿಗೆ ಅಂತೀವಿ?
ಏನೇನ್ ಹೇಳಿದ್ದಾರೆ?
ಈ ಸಂಸ್ಥೆ ರಿಜಿಸ್ಟ್ರತೆ ಆಗಿಲ್ಲ ಅಂತ ನಾನು ಕೇಳಕತ್ತೀನಿ.
ಅಲ್ಲ, ನೀವು ಕರ್ನಾಟಕದಲ್ಲಿ ಆಕ್ಚುಲಿ ಸರ್, ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀರಾ?
ಆ ಕರ್ನಾ ಅಲ್ಲ, ರಿಜಿಸ್ಟ್ರೇ ಆಗಿಲ್ಲ ಅಂತ ಅಂತಾರ. ಹೌದ್, ನನ್ಗ್ ಗೊತ್ತಿಲ್ಲ, ನೀವ್ ಹೇಳ್ಬೇಕು, ನನಗ್ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ನಾನ್ ಹೇಳಂಗಿಲ್ಲ.
ಅಲ್ಲ ಸರ್, ನಿಮ್ಮ ಸರ್, ನಿಮ್ಮ ಪ್ರಕಾರ ಎಸ್ ಎಸ್ ಅಂದ್ರೆ ಏನ್ ಸರ್?
ಸರ್ಕಾರ ಆರ್ ಎಸ್ ಎಸ್
ಸರ್, ನಾನ್ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ದ್ರೋಹಿಗಳ ಅನ್ನಂಗಿಲ್ಲ ನಾವು.
ಅಲ್ಲಲ್ಲ, ಈಗ ನೀವು ಆರ್ ಎಸ್ ಎಸ್ ಒಪ್ಕೊಳ್ಳೋರ್ನ ದೇಶದ್ರೋಹಿ ಅಂತೀರಿ.
ಅವರು ರಾಷ್ಟ್ರದ ಹೌದು, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್. ನಾನು D K she D K Shivakumar ಅವರು ಆರ್ ಎಸ್ ಎಸ್ ಅನ್ನು ಒಪ್ಕೊಂಡಿಲ್ಲ.
ಹಂಗಂದ್ರೆ D K Shivakumar
ಅವರು ಸಮಯಕ್ಕೆ ತಕ್ಕಂಗೆ ನೀವು ಈ ಈ ಹಾಡನ್ನ ಹಾಡ್ತೀರಿ ಅಂತ ಹೇಳಿದ್ರು.
ಈಗ ಈಗ
ಅದನ್ನ ಹಾಡಿ, ಯಾಕಂದ್ರೆ ನಾನು ಹಾಡಿದ ನಮತ್ಸವತ್ಸಲ ಅಂತ ನಾನು ಹಾಡಿಬಿಟ್ರೆ ನಾನು ದೇಶ ನಾನ್ ಹೇಳಕತ್ತಿದ್ದು, ನಾನ್ ಹೇಳ ಚೌಕನ ಎಸ್ ನಾನ್ ಹೇಳಕತ್ತೀನಿ, ಇರ್ಲಿ, ಓದಿರ್ಲಿ, ಓದಿದ್ರೆ ತಪ್ಪನ್ನಾಗಲ್ಲ ನಾನು.
ಕೊಪ್ಪಳ ಕೊಪ್ಪಳ ಎಂ ಎಲ್ ಎ ಅವರು ಆರ್ ಎಸ್ ಎಸ್ ಶಾಲೆಯಲ್ಲಿ ಓದಿದವರು.
ಆದ್ರೆ ಓದಿದ ಮೇಲೆ ದೇಶ ರಾಷ್ಟ್ರ ಧ್ವಜನ ರಾಷ್ಟ್ರ ಧ್ವಜನ ರಾಷ್ಟ್ರಗೀತೆಯನ್ನು ಒಪ್ಪಗಿಲ್ಲ ಅಂದ್ರೆ ಮತ್ತೇನ್ ಅನ್ಬೇಕು ಅವ್ರಿಗೆ?
ಸರ್
ನಾನ್ ಕೇಳ್ತೀನಿ ನಿಮ್ಗ, ರಾಷ್ಟ್ರ ಧ್ವಜವನ್ನ ಇವತ್ತಿನವರೆಗೆ ಆರ್ ಎಸ್ ಎಸ್ ನ ಕಚೇರಿ ಮೇಲೆ ರಾಷ್ಟ್ರ ಧ್ವಜ ಹಾರಿಸಿಲ್ಲ ಯಾಕೆ?
ಸರ್ ಅದಕ್ಕೆ ಪ್ರತಾಪ್ ಸಿಂಹ ಮೊನ್ನೆ ಉತ್ತರ ಕೊಟ್ಟಾರೆ ಅದು ರಾ- ಇದು ಧ್ವಜ ಸಂಹಿತೆಯಲ್ಲಿ ಬರ್ತಿತ್ತು, ಯಾರು ಕೂಡ ಖಾಸಗಿ ಸಂಸ್ಥೆ.
ಇರ್ದ ಆಯ್ತು ಸರ್, ಪಥಸಂಚಲನ ನೀವು ಮಾಡ್ತೀರಿ, ನಿಮ್ಮ ಪಥಸಂಚಲನದೊಳಗ ಬೇರೆದವರು ಬಡಿಗೆ ಹಿಡ್ಕೊಂಡ್ ಅಡ್ಡಾಡಿದ್ರೆ, ಮತ್ತೊಬ್ರು ಏನಾರ ಆಯುಧ ಹಿಡ್ಕೊಂಡ್ ಅಂದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀರಿ. ನೀವು ಬಡಿಗೆ ಹಿಡ್ಕೊಂಡ್ ಅಡ್ಡಾಡ್ತಿರಲ್ಲ, ನಿಮಗೆ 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 ಯಾಕೆ ಎಫ್ ಐ ಆರ್ ಮಾಡ್ಬಾರ್ದು?
ಅದು ಆಯ್ತು
ಸರ್, ಅವ್ರು ಹೇಳ್ತಾರೆ
ಹ ಯಾಕಂತ ಅದು ಅದನ್ನ ಅದ್ರ ನೀವು ಅದನ್ನ ನೀವು ಬೇರೆದವ್ರು ಬಡಿಗೆ ಹಿಡ್ಕೊಂಡ್ ಅಡ್ಡಾಡಿದ್ರೆ ಆಯುಧ ಅಂತ ಅನ್ನಂಗಲ್ಲ, ನೀವೇ ಅದಕ್ಕೆ ರೌಂಡ್ ಹಾಕಿ ಟಿವಿಯಾಗ ತೋರಿಸಿರ್ತೀರಿ. ಯಾವ ಟಿವಿಯಾಗ?
ನೀವು ಬಿಜೆಪಿ ಇರಲ್ಲ ಮೊದಲು, ನೀವು ಮೊದಲು ಬಿಜೆಪಿ ಇರಲ್ಲ.
ನಮ್ಮ ಜನದೇಶದ ಭಾಗ ಅಂತ ಹೇಳ್ತಾರೆ ಸರ್ ಅದನ್ನ.
ನಾನು ನಾನೆಲ್ಲ ನೋಡಿ ಬಂದೆ ಅಂತ ಹೇಳಕತ್ತೀನಿ.
ಸರ್ ಈಗ ಸರ್ ಬಿಜೆಪಿ ಅವರು ಸರ್ ಸರ್ ಈಗ ಬಿಜೆಪಿ ಅವರು ಪೋಸ್ಟ್ ಮಾಡ್ರಿ ಅಂದ್ರೆ ಸಿದ್ದರಾಮಯ್ಯ ಅವರು ಆರ್ ಎಸ್ ಎಸ್ ನ ಬಿಜೆಪಿ ಸಿದ್ದರಾಮಯ್ಯ ಒಪ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಕಾರ್ಯಕರ್ತರ ರೀತಿ ಕೆಲಸ ಮಾಡ್ಬೇಕು ಅನ್ನೋದು.
ಈಗ ಗೊತ್ತಾದ ಮೇಲೆ ಬಿಟ್ಟಿನಿ ಬಿಜೆಪಿನ. ಬಿಜೆ no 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 ಈಗ ಹಂಗ ನಾನು ಒಂದು ಮಾತು ಹೇಳ್ತೀನಿ, ಹಿಂದೆ ಆರ್ ಎಸ್ ಎಸ್ ಅನ್ನ ಮೂರ್ ಸತೆ ಬ್ಯಾನ್ ಮಾಡಿದ್ರಲ್ಲ, ಮಾಡಿದಿಲ್ಲ? ಮಾಡಿದ್ರಿಲ್ಲ? ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರಲ್ಲ. ಈ ಸತೆನು ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡ್ರಿ ಅಂತ ಹೇಳಿಲ್ಲ. ಎಲ್ಲರೂ ಹೇಳ್ಯಾರ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಹೇಳ್ಯಾರ? ಪತ್ರ ಬರ್ದಾರ?
ಸರ್ಕಾರ
ಅವ್ರು ಹೇಳಿದ್ದು ಸರ್ಕಾರಿ ಸಾರ್ವಜನಿಕ ಸ್ಥಳದೊಳಗ ಯಾರ್ಯಾರ ಮಾಡ್ಲಿ, ಆರ್ ಎಸ್ ಎಸ್ ಒಂದೇ ಅಲ್ಲ, ಬೇರೆ ಯಾವ ಸಮುದಾಯದವ್ರು ಮಾಡಿದ್ರು ಅದನ್ನು ಅದನ್ನ ಬ್ಯಾನ್ ಇದನ್ನ ಬಂದ್ ಮಾಡ್ರಿ, ಅದನ್ನ ಮಾಡಕ್ ಅವಕಾಶ ಕೊಡ್ಬಾಡ್ರಿ ಅಂತ ಹೇಳ, ಪರ್ಮಿಷನ್ ತಗೊಂಡ್ ಮಾಡ್ರಿ ಅಂತ ಹೇಳ್ಯಾರ.
ಅದೇ ಸರ್, ಅವ್ರು ಅದೇ ಹೇಳ್ತಾರೆ.
ಸರ್, ಈಗ ಅವ್ರದ್ದೇನು ಈಗ ಯತ್ನಾಳ್ ಅವರು ಬರ್ತಾರ.
ಅದಕ್ಕೆ ಪರ್ಮಿ ಇನ್ನು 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 ಮ್ಯಾಕ್ ಎಲ್ಲರಿಗೆ ಪರ್ಮಿಷನ್, ಅವ್ರಿಗೂ ಪರ್ಮಿಷನ್.
ಅವ್ರಿಗೆ ಅವ್ರಿಗೆ ಪರ್ಮಿಷನ್
ಹೌದೌದು, ಎಲ್ಲರಿಗೆ ಪರ್ಮಿಷನ್.
ಈಗ ನಮಾಜ್ ಮಾಡೋಕ್ಕೂ ಪರ್ಮಿಷನ್ ಬೇಕು.
ಇದೀಗ ಇದೇ ಎಲ್ಲ ಸಾರ್ವಜನಿಕ ಸ್ಥಳದೊಳಗ, ಸರ್ಕಾರಿ ಜಾಗದೊಳಗೆ, ಅವ್ರ ಸ್ವಂತ ಜಾಗದಾಗ ಮಾಡಿದ್ರಲ್ಲ, ಸರ್ಕಾರಿ ಜಾಗದೊಳಗೆ ಯಾರೇ ಮಾಡ್ಬೇಕಂದ್ರೆ ಪರ್ಮಿಷನ್ ತಗೊಂಡೆ ಮಾಡ್ಬೇಕು.
ನಮಾಜ್ ಮಾಡಿದ್ರು.
ಯಾಕೆ ಮಾಡ್ಬಾರ್ದು?
ಅದು ಯಾವುದೇ ಕಾರ್ಯಕ್ರಮ ಸರ್, ಈಗ ತಾಲೂಕು ಸರ್, ಈಗ ಕೇಳ್ರಿ ಸರ್.
ಏನ್ ತಕ್ಕದಿರ್ಲಿ ಅಲ್ರಿ. ಇದರಿಂದ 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 ಏನೇನ್ ಆಗ್ತಾ ಇದೆ?
ಸರ್, ಈಗ
ಅವರು
ಎರಡು ಕ್ವಶನ್. ಒಂದು, ನಾವು ಕೊಡೋದಿಲ್ಲ ಅಂತ ಹೇಳಿದ ಮಾಹಿತಿ ಕೂಡ ಬಹಿರಂಗ ಆಗಿದೆ. ಅದು ಮಾಹಿತಿ ಯಾವ್ದು ಗೌಪ್ಯವಾಗಿರ್ಬೇಕು ಅಂತ ನೀವು
ಕೋರ್ಟ್ ಸಹ ಆದೇಶ ಮಾಡಿದೆ.
ನಾವು ಮಾಡಿಲ್ಲ, ಅವ್ರು ಮಾಡ್ಯಾರ ಬಹಿರಂಗ. ಯಾರು? ಸುಧಾಮೂರ್ತಿ ಅವರು ಬಹಿರಂಗ ಪಡಿಸ್ಯಾರ, ನಾವು ಬಹಿರಂಗ ಪಡಿಸಿಲ್ಲ ಅದನ್ನ. ಅವರು ನಾನು ಕೊಡೋದು ಬಿಡೋದು ಅವ್ರ ಇಚ್ಛ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಒಂದು ಜವಾಬ್ದಾರಿ ಸ್ಥಾನದಾಗಿದ್ದು ಸುಧಾಮೂರ್ತಿ ಅವ್ರು ಇರ್ಬೋದು, ಪ್ರಹ್ಲಾದ್ ಜೋಶಿ ಅವ್ರು ಇರ್ಬೋದು, ತೇಜಸ್ವಿ ಸೂರ್ಯ ಇರ್ಬೋದು, ಇದ್ರ ಬಗ್ಗೆ ಇದು ಬರೀ ಹಿಂದುಳಿದ ವರ್ಗದವ್ರ ಸಮೀಕ್ಷೆ ಅಲ್ಲ, ಇಡೀ ರಾಜ್ಯದೊಳಗಿರುವ ಎಲ್ಲಾ ಸಮಾಜದ ಸಮೀಕ್ಷೆ. ಸುಧಾಮೂರ್ತಿ ಅವರು ಬ್ರಾಹ್ಮಣ ಸಮಾಜದವರು, ಬ್ರಾಹ್ಮಣರು ಎಷ್ಟು ಮಂದಿ ಬಡವರಿಲ್ಲ? ಎಲ್ಲ ಎಲ್ಲರೂ ಸುಧಾಮೂರ್ತಿ ಅವರಿಗೆ ನಾರಾಯಣ ನಾರಾಯಣ ಮೂರ್ತಿ, ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಈಕ್ವಲ್ ಅದಾರ ಎಲ್ಲ ಬ್ರಾಹ್ಮಣ ಸಮಾಜದವರು. ಲಿಂಗಾಯತ ಸಮುದಾಯದಾಗ ಎಷ್ಟು ಮಂದಿ ಬಡವರಿದ್ದಾರೆ? ಒಕ್ಕಲಿಗ ಸಮುದಾಯದಾಗ ಎಷ್ಟು, ಹಿಂದುಳಿದ ವರ್ಗದಾಗ ಎಷ್ಟು ಪರ್ಸೆಂಟೇಜ್ ಹಂಗ್ ತಗದ್ನಂದ್ರೆ ಬಹಳಷ್ಟು ಮಂದಿ ಕಷ್ಟದೊಳಗಿದ್ದಾರೆ. ಅವ್ರ ಏನ್ ತಿಳ್ಕೊಂಬಿಟ್ಟಾರಂದ್ರೆ ಅವ್ರ ಮನಸ್ಥಿತಿ, ಅವ್ರ ವಾಸ್ತವ ಸತ್ಯ ಏನಂತ ಪ್ರಹ್ಲಾದ್ ಜೋಶಿ ಅವ್ರು ಇರ್ಬೋದು, ಸುಧಾಮೂರ್ತಿ ಅವ್ರು ಇರ್ಬೋದು, ಇವ್ರಿಗೆ ಗೊತ್ತಾ, ಇವ್ರಿಗೆ ಅರ್ಥ ಆಗತ್ತ ಇವ್ರು ಯಾವ ಮಟ್ಟದಾಗಿದ್ದಾರೆ ಅಂತಂದು. ಬಡವರು ಯಾರು ಸರ್ಕಾರದ ಯೋಜನೆಗಳನ್ನ ತಗೋಬಾರ್ದು, ಬಡವರಿಗೆ ಸರ್ಕಾರದ ಯೋಜನೆಗಳನ್ನ ಮುಟ್ಟಬಾರ್ದು, ಇಂಥ ಸಮೀಕ್ಷೆಗಳನ್ನ ಫೇಲ್ಯೂರ್ ಮಾಡ್ಬೇಕಂತ ಹೊರಟಿದ್ದಾರೆ ಇವರು. ಅದು ಸಾಧ್ಯ ಇಲ್ಲ. ಜನರು ಬುದ್ಧಿವಂತರಿದ್ದಾರೆ. ಈ ಸಮೀಕ್ಷೆಯೊಳಗೆ ಹೆಚ್ಚು ಜನ ಪಾಲ್ಗೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಿಯಾಂಕ ಖರ್ಗೆ ಪತ್ರ ಬರೆದ ಮೇಲೆ ಯತ್ನಾಳ್ ಅವರು ಪತ್ರ ಬರೀತಾರೆ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಆರ್ ಎಸ್ ಎಸ್ ನ ಚಟುವಟಿಕೆ ಬೇಡ ಅಂತ ಹೇಳಿ. ಆದ್ರೆ ಹೇಳಿ ಯತ್ನಾಳ್ ಅವರು ಪತ್ರ
ನಾನು ಒಂದೇ ಒಂದು ಮಾತು ಕೇಳ್ತೀನಿ, ನಿಮಗೂ ಕೇಳ್ತೀನಿ. ಆರ್ ಎಸ್ ಎಸ್ ದೇಶಭಕ್ತ ಸಂಘ ಅಂತ ನೀವು ಯಾವ ಮೂಲದಿಂದ ಒಪ್ಕೊಂತೀರಿ ಹೇಳಿ. ನಾನ್ ಕೇಳ್ತೀನಿ, ಈ ದೇಶದ ರಾಷ್ಟ್ರಪಿತ, ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು, ಮಹಾತ್ಮ ಗಾಂಧಿಯವ್ರನ್ನು ಇವರು ನಂಬೋದಿಲ್ಲ ಆರ್ ಎಸ್ ಎಸ್ ನಂಬ್ತಾರ ಮಹಾತ್ಮ ಗಾಂಧಿಯವ್ರನ್ನ? ಬುದ್ಧ, ನಾವೆಲ್ಲ ಗೌರವಿಸುವಂತ ವ್ಯಕ್ತಿತ್ವ ವ್ಯಕ್ತಿತ್ವ ವ್ಯಕ್ತಿಗಳು ಇವರು. ಬುದ್ಧರನ್ನು ಒಪ್ಕೊಳಂಗಿಲ್ಲ, ಗಾಂಧಿಯವ್ರನ್ನ ಒಪ್ಕೊಳಂಗಿಲ್ಲ, ಬುದ್ಧರನ್ನ ಒಪ್ಕೊಳಂಗಿಲ್ಲ. ಬಸವಣ್ಣ, ಬಸವಣ್ಣವರು ಕ್ರಾಂತಿಯನ್ನ ಮಾಡಿದಂತವ್ರು ಈ, ಈ ಭಾಗದೊಳಗೆ, ಈ ರಾಜ್ಯದೊಳಗೆ, ಈ ದೇಶದೊಳಗೆ. ಅಂದ್ರೆ ಅವ್ರಂದ್ರೆ ಎಲ್ಲರೂ ಒಪ್ಕೊಂಡಂತ ಬಸವಣ್ಣವ್ರನ್ನು ಆರ್ ಎಸ್ ಎಸ್ ದವ್ರು ಒಪ್ಕೊಳಂಗಿಲ್ಲ. ಈ ದೇಶದ ಸಂವಿಧಾನವನ್ನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಆರ್ ಎಸ್ ಎಸ್ ದವ್ರು ಒಪ್ಕೊಳಂಗಿಲ್ಲ. ಹೋಗ್ಲಿ, ನಾವೆಲ್ಲರೂ ಸೆಲ್ಯೂಟ್ ಕೊಡುವಂತದ್ದು ರಾಷ್ಟ್ರಧ್ವಜನೇ ಇವ್ರು ಒಪ್ಕೊಳವಲ್ಲ.
ರಾಷ್ಟ್ರ ಗೀತೆಯನ್ನು ಒಪ್ಕೊಳಂಗಿಲ್ಲ, ನಮ್ಮ ದೇಶದ ಸಂವಿಧಾನವನ್ನು ಸಹಿತ ಒಪ್ಕೊಳಕತ್ತಿಲ್ಲ ಇವ್ರು. ಮತ್ತೆ ಯಾವ ಮೂಲದಿಂದ ಮೂಲಕ್ಕೆ ಇವರು ರಾಷ್ಟ್ರ ಆ ದೇಶ ಬ- ಇದು ಏನು ದೇಶ ಪ್ರೇಮದ ಒಂದು ಸಂಸ್ಥೆ ಅಂತ ಹೇಳ್ತೀರಿ? ಇಲ್ಲಿವರೆಗೆ ಯಾವ ಅರ್ಥದೊಳಗೆ ಹೇಳ್ತೀರಿ? ನಾನ್ ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ಯಾವ ಅರ್ಥದೊಳಗ ನಿಮ್ಮ ದೇಶ ಪ್ರೇಮ ಇದ್ರೊಳಗ? ಆರ್ ಎಸ್ ಎಸ್ ದೊಳಗ ಮೋದಿ ಅವರು ಇದ್ದಾರೆ, ಆರ್ ಅಶೋಕ್ ಅವರು ಇದ್ದಾರೆ, ಯಡಿಯೂರಪ್ಪ ಅವರು ಇದ್ದಾರೆ, ಎಲ್ಲಾರು ಅದಾರ, ಇರ್ಲಿ. ನೀವು ಯತ್ನಾಳ್ ಅವರು ಇದ್ದಾರೆ, ಆಯ್ತು, ಯತ್ನಾಳ್ ಅವ್ರಿಗೆ ಕೇಳ್ತೀನಿ, ನೀವು ಆರ್ ಎಸ್ ಎಸ್ ಅನ್ನು ಯಾರು ಒಪ್ಕೊಂತೀರಿ? ನೀವ್ಯಾರು ಈ ದೇಶದ ಪ್ರೇಮಿಗಳಲ್ಲ,
ಯಾವ
ಹ, ದೇಶದ ವಿರೋಧಿಗಳು ಇವ್ರು. ನಾನು ಹೇಳ್ತೀನಿ, ಹೌದ್ರಿ, ನೀವು ರಾಷ್ಟ್ರಧ್ವಜಕ್ಕೆ ನೀವು ಗೌರವ ಕೊಡ್ತೀರಿಲ್ಲ. ನಾವೆಲ್ಲರೂ ಈ ದೇಶದಾಗ ಹುಟ್ಟಿದಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಹಾಡಕತ್ತಿದ್ರ ರಾಷ್ಟ್ರಗೀತೆ ಕೇಳಿದ್ರೆ ಎದ್ದು ನಿಂದಿರ್ತೀವಿ ನಾವು. ಆರ್ ಎಸ್ ಎಸ್ ರಾಷ್ಟ್ರಗೀತೆ ಎಲ್ಲಿ ಆಡ್ತಾರ?
ಸರ್
ನಮಸ್ತೆ ಸಲಾ ವತ್ಸಲೆ ಅಂತ ಆಡ್ತಾರ. ಮತ್ತೆ ಯಾಕೆ ಇವ್ರು ಯಾವ ಅರ್ಥದೊಳಗ ದೇಶ ಪ್ರೇಮದ್ದು ಈ ಸಂಘ ಸಂಸ್ಥೆ?
ಸರ್ ಈಗ ಅದೊಂದು
ಅಲ್ಲ, ಬಿಜೆಪಿ ಅವರಿಗೆ ಆ.
ಹೇಳ್ಬಿಡಿ ಸರ್ ಈಗ.
ಸರ್, ಈಗ ನಿಮ್ಮ.